ವಿಡಿಯೋ ನೋಡುತ್ತಿರುವ ತಮ್ಮೆಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಸತತ ಪ್ರಯತ್ನವೇ ಸಾಧನೆಯ ರಹಸ್ಯ. ಸಾಧನೆಗೆ ವಾಮ ಮಾರ್ಗಗಳಿಲ್ಲ. ಸಾಧನೆಗೆ ಸತತ ಪ್ರಯತ್ನ ಒಂದೇ ಬೀಗದ ಕೈ. ಆ ದೃಷ್ಟಿಯಿಂದ ಆತ್ಮೀಯರೇ, ಇವತ್ತು ನಾವು ಈ ಮಾಲಿಕೆಯ ವ್ಯಾಕರಣ ಮಾಲಿಕೆಯಲ್ಲಿ ನಾಮಪದಗಳು ಎಂಬುದರ ಕುರಿತು ಅಧ್ಯಯನವನ್ನು ಮಾಡೋಣ. ತಮ್ಮೆಲ್ಲ ಸಿದ್ಧವಾಗಿದ್ದೀರಿ ತಾನೆ? ಅದಕ್ಕೂ ಪೂರ್ವ ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರುವವರು ಸಬ್ಸ್ಕ್ರೈಬ್ ಆಗಿ ಇಲ್ಲಿ ಬಿಡುವ ವ್ಯಾಕರಣ, ಛಂದಸ್ಸು, ಅಲಂಕಾರಕ್ಕೆ ಸಂಬಂಧಪಟ್ಟ ವಿಡಿಯೋಗಳನ್ನು ನೋಡಿ ತಮ್ಮ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಿರಿ ಎಂಬ ಆರಂಭಿಕ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡುತ್ತೇನೆ. ಆತ್ಮೀಯರೇ, ಈ ನಾಮಪದ ಅಂದರೆ ಏನು? ಹೌದಾ? ವ್ಯಾಕರಣದ ದೃಷ್ಟಿಯಿಂದ ನಾಮಪದ ಬಹಳಷ್ಟು ಪ್ರಮುಖವಾದ ಅಧ್ಯಾಯ ಮತ್ತು ಅಷ್ಟೇ ಸರಳವಾದ ಒಂದು ಪರಿಕಲ್ಪನೆ. ನೋಡಿ, ವಸ್ತು, ವ್ಯಕ್ತಿ, ಪ್ರಾಣಿ, ಸ್ಥಳಗಳ ಹೆಸರನ್ನ ತಿಳಿಸಲು ಬಳಸುವಂತಹ ಒಂದು ಪದ ಸಮೂಹ ಅದು ನಾಮಪದ. ಉದಾಹರಣೆಗೆ ಇಲ್ಲಿದೆ ಒಂದು ಡಸ್ಟರು, ಒಂದು ನಮ್ಮ ವಿವೇಕಾನಂದವರ ಭಾವಚಿತ್ರ, ಒಂದು ಪ್ರಾಣಿ ಚಿತ್ರ, ಒಂದು ಶಾಲೆಯ ಚಿತ್ರ. ಇಲ್ಲಿ ವಸ್ತುವಿನ ಚಿತ್ರ ಇದೆ, ವ್ಯಕ್ತಿಯ ಚಿತ್ರವಿದೆ, ಪ್ರಾಣಿಯ ಚಿತ್ರವಿದೆ, ಸ್ಥಳದ ಚಿತ್ರವಿದೆ. ಈ ಸ್ಥಳ, ವ್ಯಕ್ತಿ, ಪ್ರಾಣಿ ಮತ್ತು ಒಂದು ವ್ಯಕ್ತಿಯ ಚಿತ್ರವನ್ನ ನೋಡಿ ಅವುಗಳ ಹೆಸರನ್ನ ಹೇಳುವಂತಹ ಪದಗಳಿಗೆ ನಾವೇನಂತ ಕರಿತೀವಿ? ನಾಮಪದ ಅಂತ ಕರಿತೀವಿ. ಹಾಗೆ ಈ ಪದಗಳ ಪರಿಚಯವನ್ನ ಮಾಡಿಕೊಳ್ಬೇಕು. ಈ ನಾಮಪದಗಳ ಬಗ್ಗೆ ಅಧ್ಯಯನ ಮಾಡುವ ಪೂರ್ವದಲ್ಲಿ ನಾವು ಈ ನಾಮ ಪ್ರಕೃತಿ ಅಂದ್ರೆ ಏನು ಇದನ್ನು ತಿಳ್ಕೋಬೇಕು. ನಾಮ ಪ್ರಕೃತಿ ಅಂದ್ರೆ ನಾಮಪದದ ಮೂಲ ರೂಪ. ಏನು? ನಾಮಪದದ ಮೂಲ ರೂಪ. ಉದಾಹರಣೆಗೆ ಮರ, ಅದು ಯಾವುದೇ ಮರ ಆಗಿರ್ಬೋದು, ನೆಲ, ಹೂ, ಯಾವುದೇ ಹೂ ಆಗಿರಬಹುದು. ಆದರೆ ಆ ನಾಮಪದದ ಮೂಲ ರೂಪಕ್ಕೆ ನಾವೇನಂತ ಕರಿತೀವಿ? ಪ್ರಕೃತಿ ಅಂತ ಕರಿತೀವಿ. ಇನ್ನ ವಿಭಕ್ತಿ ಪ್ರತ್ಯಯ, ಈ ನಾಮಪದಕ್ಕೆ ವಿಭಕ್ತಿ ಪ್ರತ್ಯಯಗಳು ಹತ್ತೇ ಹತ್ತುತ್ತವೆ. ಹೌದಾ? ಆ ಅರ್ಥವನ್ನ ವಿಭಾಗ ಮಾಡುವಂತಹ ಪ್ರತ್ಯಯಗಳು, ಅವುಗಳನ್ನ ಮುಂದಿನ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ ವಿವರವಾಗಿ. ಇನ್ನು ಪದ ಅಂದ್ರೆ ಏನು? ಯಾವುದೇ ರೀತಿಯ ಪ್ರಕೃತಿಗೆ, ಅದು ಒಂದು ಕ್ರಿಯಾ ಪ್ರಕೃತಿಗೆ ಆಗಿರಲಿ ಅಥವಾ ಧಾತುವಿಗೆ ಆಗಿರಲಿ ಅಥವಾ ನಾಮ ಪ್ರಕೃತಿ ಆಗಿರಲಿ, ಅದಕ್ಕೆ ಪ್ರತ್ಯಯಗಳು ಸೇರಿದಾಗ, ಒಂದು ವೇಳೆ ಆ ನಾಮಪದಕ್ಕೆ ನಾಮ ಪ್ರಕೃತಿಗೆ ನಾವು ವಿಭಕ್ತಿ ಪ್ರತ್ಯಯನ್ನು ಸೇರಿದಾಗ ಅದು ನಾಮಪದವಾಗುತ್ತದೆ. ಧಾತುವಿಗೆ ಅಖ್ಯಾತ ಪ್ರತ್ಯಯ ಸೇರಿದಾಗ ಅದು ಕ್ರಿಯಾಪದವಾಗುತ್ತದೆ. ಇನ್ನು ನಾಮಪದ ಅಂತಂದ್ರೆ ನಾಮ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ಉಂಟಾಗುವ ಒಂದು ರೂಪಕ್ಕೆ ನಾವೇನಂತ ಕರಿತೀವಿ? ನಾಮಪದ ಅಂತ ಕರಿತೀವಿ.
ನೋಡಿ, ಒಂದು ಸರಿಯಾದ ಚಾರ್ಟವನ್ನ ಮೂಲಕ ನಾವು ಇದನ್ನು ತಿಳ್ಕೋಬಹುದು. ಪದದಲ್ಲಿ ಎರಡು ಪ್ರಕಾರಗಳನ್ನು ಗುರುತಿಸ್ತೀವಿ, ಒಂದು ಪ್ರಕೃತಿ, ಒಂದು ಧಾತು. ಈ ಪ್ರಕೃತಿಗೆ ವಿಭಕ್ತಿ ಪ್ರತ್ಯಯ ಸೇರಿದಾಗ ನಾಮಪದವಾಗುತ್ತದೆ. ಒಂದು ಧಾತುವಿಗೆ ಅಖ್ಯಾತ ಪ್ರತ್ಯಯ ಸೇರಿದಾಗ ಕ್ರಿಯಾಪದವಾಗಿ ಒಂದು ರೂಪುಗೊಳ್ಳುತ್ತದೆ. ಅಂದ್ರೆ ಪದದಲ್ಲಿ ಎರಡು ಪ್ರಕಾರಗಳು, ಒಂದು ನಾಮಪದ, ಇನ್ನೊಂದು ಕ್ರಿಯಾಪದ. ಹೌದಾ? ಈ ನಾಮಪದದಲ್ಲಿ ಎಷ್ಟು ಪ್ರಕಾರಗಳು ನೋಡಿ, ಎರಡು ಪ್ರಕಾರಗಳು. ಒಂದು ಸಹಜ ನಾಮಪದ, ಇನ್ನೊಂದು ಸಾಧಿತ ನಾಮಪದ. ಈ ಸಾಧಿತ ನಾಮಪದದಲ್ಲಿ ನಾವು ಈಗಾಗಲೇ ನೋಡಿದೀವಿ, ತದ್ದಿತಾಂತ, ಕೃದಂತ, ಸಮಾಸ ಇವುಗಳ ಕುರಿತು ನಾವು ಈಗಾಗಲೇ ಅಧ್ಯಯನವನ್ನ ಮಾಡಿದ್ದಾಗಿದೆ. ಆದರೆ ಸಹಜ ನಾಮಪದಗಳು ಯಾವುವು ನೋಡಿ, ಇಲ್ಲಿ ವಸ್ತುವಾಚಕಗಳು, ಗುಣವಾಚಕಗಳು, ಸಂಖ್ಯಾವಾಚಕಗಳು, ಸಂಖ್ಯೆಯ ವಾಚಕಗಳು, ಇವು ಮುಖ್ಯವಾಗಿ 9 ಪ್ರಕಾರಗಳನ್ನು ಇಲ್ಲಿ ನಾವೇನ್ ಮಾಡ್ತೀವಿ, ಅಧ್ಯಯನವನ್ನ ಇವತ್ತಿನ ಅವಧಿಯೊಳಗೆ ಅಧ್ಯಯನ ಮಾಡುತ್ತೇವೆ. ಒಂದನೇದ್ದು ವಸ್ತುವಾಚಕಗಳು ಅಂತ ಬರುತ್ತೆ. ಏನ್ ವಸ್ತುವಾಚಕಗಳಂತಂದ್ರೆ ನಿಸರ್ಗದಲ್ಲಿರ್ತಕ್ಕಂತಹ ವಸ್ತುಗಳ ಹೆಸರನ್ನ ಹೇಳುವಂತ ಶಬ್ದಗಳು. ಹೌದಾ? ಅದು ಯಾವುದೇ ಆಗಿರಲಿ, ರೂಢನಾಮ ಆಗಿರಲಿ, ಅಂಕಿತ ನಾಮರೇ ಇರಲಿ ಮತ್ತು ಅನ್ವರ್ತಕ ನಾಮರೇ ಇರಲಿ, ಆದ್ರೆ ವಸ್ತುಗಳ ಹೆಸರನ್ನು ಹೇಳುವಂಥದ್ದು ವಸ್ತುವಾಚಕ. ಹೌದಾ? ಇಲ್ಲಿ ಮುಖ್ಯವಾಗಿ ನಾವು ಮೂರು ಪ್ರಕಾರಗಳನ್ನಾಗಿ ವಿಭಾಗ ಮಾಡುತ್ತೇವೆ. ಎಲ್ಲಿ? ವಸ್ತುವಾಚಕದಲ್ಲಿ. ಒಂದು ರೂಢನಾಮ, ಅಂದ್ರೆ ಆ ರೂಢಿಯಿಂದ ಬಂದ ಆ ವಸ್ತುವಿನ ಹೆಸರುಗಳು. ಉದಾಹರಣೆಗೆ ನದಿ, ಪರ್ವತ, ಕಲ್ಲು, ಮಣ್ಣು, ಮುಳ್ಳು, ಕಟ್ಟಿಗೆ ಇತ್ಯಾದಿಗಳನ್ನು ನೋಡುತ್ತೇವೆ. ಇವುಗಳನ್ನು ಯಾವುದೇ ನಾವು ಯಾರೇ ಹೆಸರನ್ನು ಇಟ್ಟಿಲ್ಲ, ನದಿಗೆ ನದಿನ ಅಂತ ಯಾರೂ ಕರೆದಿಲ್ಲ. ಹೌದಾ? ಆದರೆ ಅದು ರೂಢಿಯಿಂದ ಬಂದಿರತಕ್ಕಂಥದ್ದು, ರೂಢಿಯಿಂದ ಹಿಂದಿನಿಂದಲೂ ಕರ್ಕೋತ ಬಂದಿದ್ದೀವಿ ಆ ನದಿ ಪರ್ವತಕ್ಕೆ. ಹೌದಾ? ಈ ರೀತಿ ರೂಢಿಯಿಂದ ಕರೆಯುತ್ತಾ ಬಂದಿರುವ ಹೆಸರುಗಳಿಗೆ ನಾವು ರೂಢನಾಮಗಳು ಅಂತ ಕರಿತೀವಿ. ಹೌದಾ? ಅದೇ ರೀತಿ ಅಂಕಿತ ನಾಮ ಅಂದ್ರೆ ಏನು? ಇಟ್ಟಿರುವ ಹೆಸರುಗಳು. ಉದಾಹರಣೆಗೆ ಈ ನದಿಗೆ ನಾವು ಗಂಗಾ ನದಿ ಅಂತ ಇಡ್ತೀವಿ, ತುಂಗಾ ನದಿ ಅಂತ ಇಡ್ತೀವಿ, ಕಾವೇರಿ ನದಿ ಅಂತ ಇಡ್ತೀವಿ, ಕೃಷ್ಣಾ ನದಿ ಅಂತ ಇಡ್ತೀವಿ. ಹೌದಾ? ನಾವು ಇಟ್ಟಿರುವ ಹೆಸರುಗಳಿಗೆ ನಾವೇನಂತ ಕರಿತೀವಿ? ರೂಢ ಅಂಕಿತ ನಾಮ ಅಂತ ಕರಿತೀವಿ. ಉದಾಹರಣೆಗೆ ಪರ್ವತ ಇದೆ, ಅದಕ್ಕೆ ಹಿಮಾಲಯ ಪರ್ವತ ಅಂತ ಇಟ್ಟಿದ್ದೀವಿ. ಹೌದಾ? ಈ ಹೆಸರುಗಳನ್ನ ನಾವು ಇಟ್ಟಿರೋದ್ರಿಂದ ಅದಕ್ಕೆ ಏನಂತ ಕರಿತೀವಿ? ಒಂದು ಅಂಕಿತ ನಾಮ ಅಂತ ಕರಿತೀವಿ. ಹೌದಾ? ಅದೇ ರೀತಿ ನಮ್ಮ ಹೆಸರುಗಳನ್ನು ತೆಗೆದುಕೊಳ್ರಿ. ಉದಾಹರಣೆಗೆ ವ್ಯಕ್ತಿ ಹೆಸರುಗಳು, ಹೌದಾ? ಆಮೇಲೆ ಪ್ರಾಣಿಗಳಿಗೆ ಹೆಸರಿಟ್ಟಿದ್ದೀವಿ. ಹೌದಾ? ಈ ಹೆಸರುಗಳನ್ನು ಏನಿಡ್ತೀವಲ್ಲ ಇವೆಲ್ಲ ಅಂಕಿತ ನಾಮ. ಅಂಕಿತ ಅಂದ್ರೆ ಸೀಲ್, ಸೀಲ್ ಅಂದ್ರೆ ಸಿಕ್ಕ ಹೊಡೆದದ್ದು. ಅಂದ್ರ ನಮಗೆ ಇಂಥ ವ್ಯಕ್ತಿ ಇದನ್ನ ಒಂದು ವಸ್ತುವಿನಿಂದ ಕರೆಯಲ್ಪಡುತ್ತೇವೆ. ಉದಾಹರಣೆಗೆ ನನ್ನ ಹೆಸರನ್ನ ಒಂದು ರಿಜಿಸ್ಟರ್ನಲ್ಲಿ ಈ ರೀತಿ ನನ್ನ ಹೆಸರಿದೆ ಅಂತ ಕರಿತೀವಿ. ಹೌದಾ? ಅದಕ್ಕೆ ಅಂಕಿತ ಅಂತ ಕರಿತೀವಿ. ಅರ್ಥ ಆಯ್ತು? ಸರಿ, ಅನ್ವರ್ತಕ ನಾಮ ಅಂತ ಬರುತ್ತೆ.
ಅಂದ್ರೆ ಏನಪ್ಪಾ? ಅರ್ಥಕ್ಕೆ ಅನುಗುಣವಾಗಿ ಇಟ್ಟ ಹೆಸರುಗಳು. ಉದಾಹರಣೆಗೆ ಆತ ಕುಂಟ ಇದ್ರೆ, ಅಂದ್ರೆ ಒಂದು ಕಾಲ ಇರದೇ ಇದ್ರೆ ಅವನಿಗೆ ಕುಂಟ ಅಂತ ಕರಿತೀವಿ, ಅನ್ವರ್ಥಕ ನಾಮ. ಒಂದ್ ವೇಳೆ ಹೆಳವ ಅಂತ ಕರಿತೀವಿ, ಕಿವಿ ಕೇಳಿಸ್ತಾ ಇದ್ರೆ ಕಿವುಡ ಅಂತ ಕರಿತೀವಿ, ವ್ಯಾಪಾರ ಮಾಡ್ತಿದ್ರೆ ವ್ಯಾಪಾರಿ ಅಂತ ಕರಿತೀವಿ, ಒಂದ್ ವೇಳೆ ಬೋಧನೆಯನ್ನ ಮಾಡ್ತಿದ್ರೆ ಶಿಕ್ಷಕ ಅಂತ ಕರಿತೀವಿ, ರೋಗಗಳಿಗೆ ತುತ್ತಾದವ ಇದ್ರೆ ಅದಕ್ಕೆ ರೋಗಿ ಅಂತ ಕರಿತೀವಿ. ಈ ರೀತಿ ಕುಂಟ, ಹೆಳವ, ಕಿವುಡ, ವ್ಯಾಪಾರಿ, ಶಿಕ್ಷಕ, ರೋಗಿ ಇವೆಲ್ಲ ಏನಿವು? ಅನ್ವರ್ಥಕ ನಾಮಪದಗಳು. ಇವೆಲ್ಲ ಎಲ್ಲಿ ಯಾವ ಅಡಿಯಲ್ಲಿ ಬರ್ತಾವ? ವಸ್ತುವಾಚಕದಲ್ಲಿ ಬರ್ತಾ ಇದಾವ. ಹೌದಾ? ತದನಂತರದಲ್ಲಿ ಬರುವುದು ಗುಣವಾಚಕಗಳು. ಒಂದು ವಸ್ತುವಿನ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳಿಗೆ ಗುಣವಾಚಕಗಳಂತ ಕರಿತೀವಿ. ಆತ್ಮೀಯರೇ, ಇಲ್ಲಿ ವಿಶೇಷಣ ಅಂದ್ರೆ ಏನು, ವಿಶೇಷ ಅಂದ್ರೆ ಏನು ಒಂದ್ ಸ್ವಲ್ಪ ನಾವು ತಿಳ್ಕೊಬೇಕು. ವಿಶೇಷಣ ಅಂದ್ರೆ ವರ್ಣಿಸುವುದು, ವಿಶೇಷ ಅಂದ್ರೆ ವರ್ಣಿಸಿಕೊಳ್ಳೋದು. ಹೌದಾ? ಅದೇ ರೀತಿ ಉಪಮಾನ ಉಪಮೇಯಗಳು ಬರ್ತವೆ. ಉಪಮಾನ ತಂದ್ರೂ ಹೋಲಿಸುವುದು, ಉಪಮೇಯ ಅಂದ್ರೆ ಹೋಲಿಸಿಕೊಳ್ಳೋದು. ಹೌದಾ? ಇದನ್ನ ನಾವು ನೋಡ್ಕೋತೀವಿ. ಅದೇ ರೀತಿ ಗುಣವಾಚಕಗಳಲ್ಲಿ ವಿಶೇಷಣ ಒಂದಿರುತ್ತೆ, ವಿಶೇಷ ಒಂದಿರುತ್ತೆ, ಅದು ನಾಮಪದವಾಗಿ ಪರಿವರ್ತನೆಯಾಗುತ್ತದೆ. ಉದಾಹರಣೆಗೆ ಹಿರಿದು ಪ್ಲಸ್ ಮರ ಹೆಮ್ಮರ. ಇದನ್ನು ನಾವು ಈಗಾಗಲೇ ಒಂದು ಕರ್ಮಧಾರೆಯ ಸಮಾಸದಲ್ಲಿ ಅಲಂಕಾರದ ಒಂದು ಪರಿಕಲ್ಪನೆಯಲ್ಲಿ ತಿಳ್ಕೊಂಡಿದ್ದೀವಿ. ಆದರೂ ಸಹಿತ ಇಲ್ಲಿ ವಿಶೇಷಣ ಮತ್ತು ವಿಶೇಷ, ಹಿರಿದು ಪ್ಲಸ್ ಮರ ಹೆಮ್ಮರ, ಹಿರಿದು ಪ್ಲಸ್ ಜೇನು ಹೆಜ್ಜೇನು, ಒಳ್ಳೆಯ ಪ್ಲಸ್ ಹುಡುಗ ಒಳ್ಳೆ ಹುಡುಗ, ಇವುಗಳನ್ನು ನಾವು ಏನಂತ ಕರಿತೀವಿ? ಇಲ್ಲಿ ಗುಣವಾಚಕಗಳು ಅಂತ ಕರಿತೀವಿ. ಇನ್ನ ಗುಣ ನೋಡುವಂಥವು ಬಿಳಿಯ ಬಟ್ಟೆ. ಹೌದಾ? ಇಲ್ಲಿ ಬಟ್ಟೆಯ ಗುಣ ಬಿಳಿಯದು. ರೀತಿಯನ್ನು ನೋಡಿಕೊಂಡಾಗ ಚಿಕ್ಕ ಪೆನ್ನು. ಹೌದಾ? ಎಂಥ ಪೆನ್ನದು? ಪೆನ್ನಿನ ರೀತಿ ಚಿಕ್ಕದು. ಹೌದಾ? ಇಲ್ಲಿ ಸ್ವಭಾವವನ್ನು ನೋಡ್ತೀವಿ. ಹರಿಯುವ ನೀರು ಇಲ್ಲಿ ನೋಡ್ತೀವಿ. ನೀರಿನ ಸ್ವಭಾವ ಯಾವುದು? ಹರಿಯುವುದು. ಉದಾಹರಣೆಗೆ ಬೆಂಕಿಯ ಸ್ವಭಾವ ಸುಡುವುದು, ಗಾಳಿಯ ಸ್ವಭಾವ ಬೀಸುವುದು. ಹೌದಾ? ಇವುಗಳನ್ನು ನಾವು ಈ ಒಂದು ಇದರಲ್ಲಿ ಅಧ್ಯಯನವನ್ನ, ಎದರಲ್ಲಿ ಒಂದು ಗುಣವಾಚಕಗಳಲ್ಲಿ ಅಧ್ಯಯನವನ್ನ ಮಾಡುತ್ತೇವೆ. ಇನ್ನ ಸಂಖ್ಯಾವಾಚಕ ಅಂತ ಬರುತ್ತೆ. ಅಂದ್ರೆ ಸಂಖ್ಯೆಯನ್ನ ಹೇಳುವ ಶಬ್ದಗಳೆಲ್ಲ ಸಂಖ್ಯಾವಾಚಕಗಳು. ಉದಾಹರಣೆಗೆ 1, 2, 3, 4, 5 ಇವೆಲ್ಲ ಸಂಖ್ಯಾವಾಚಕಗಳು. ಹೌದಾ? ತದನಂತರದಲ್ಲಿ ಬರುವಂಥದ್ದು ಸಂಖ್ಯೆಯ ವಾಚಕಗಳು. ಸಂಖ್ಯಾವಾಚಕ ಬೇರೆ, ಸಂಖ್ಯೆಯ ವಾಚಕ ಬೇರೆ. ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನ ಹೇಳುವ ಶಬ್ದಗಳೆಲ್ಲ ಸಂಖ್ಯಾವಾಚಕಗಳು. ಹೌದಾ? ಉದಾಹರಣೆಗೆ ನೋಡ್ತೀವಿ ಇಲ್ಲಿ ಆನೆ 6 ಎಂಬ ಸಂಖ್ಯೆಯ ಒಂದು ವಾಚಕ ಪ್ರತ್ಯಯಗಳು ಹತ್ತವ. ಉದಾಹರಣೆಗೆ 1 ಪ್ಲಸ್ ಅಣೆ ಒಂದನೇ, ಮೂರನೇ, ಹೌದಾ? ಅದೇ ರೀತಿ ಮೂವರು, ಐದನೇ, ಐವರು, ಇವೆಲ್ಲ ನೋಡ್ತೀವಿ. ಅದೇ ರೀತಿ ಸಂಖ್ಯೆಯ ವಾಚಕಗಳಲ್ಲಿ ಕೆಲವೊಂದು ಸಲ ಅಪ್ರತ್ಯಯನು ಹತ್ತದ. ಒಂದನೇ ಪ್ಲಸ್ ಅ ಒಂದನೆಯ, 100 ಪ್ಲಸ್ ಅ ನೂರನೆಯ, ಹೌದಾ? ಕೆಲವು ಸಲ ರಕಾರವು ಹತ್ತುತ್ತದೆ. ಉದಾಹರಣೆಗೆ ಅರು ಪ್ಲಸ್ ಅ ಅರರ, ಹೌದಾ? 1 ಪ್ಲಸ್ ರ ಒಂದರ, ಅರು ಅಲ್ಲದು 6 ಪ್ಲಸ್ ಅ ಆರರ ಅಂತ ದಯವಿಟ್ಟು ಓದ್ಕೊಳ್ರಿ. ಅದೇ ರೀತಿ 2 ಪ್ಲಸ್ ಅ ರ ಅಂದ್ರ ಎರಡರ, 100 ಪ್ಲಸ್ ರ ನೂರರ, ಇವೆಲ್ಲ ನೋಡ್ತೀವಿ. ಇನ್ನ ಕೆಲವು ಸಲ ದ ಒಂದು ಕಾರವು ಹತ್ತುತ್ತದೆ. ಉದಾಹರಣೆಗೆ 1000 ಪ್ಲಸ್, ಹೌದಾ, ದ ಸಾವಿರದ, ಹೌದಾ, ದ ಆಗ್ಬೇಕು. ಎಲ್ಲಿ? ಇಲ್ಲಿ 1000 ಪ್ಲಸ್ the ಸಾವಿರದ, ಲಕ್ಷ ಪ್ಲಸ್ the ಲಕ್ಷದ, ಇವುಗಳನ್ನು ನಾವು ಈ ರೀತಿ ಅಧ್ಯಯನವನ್ನ ಮಾಡುತ್ತೇವೆ. ಇನ್ನ ಭಾವನಾಮ ಅಂದ್ರೆ ಏನು? ಹೌದಾ? ಈಗಾಗಲೇ ಇದು ಕಾವ್ಯ ಮೀಮಾಂಸೆಯಲ್ಲಿ ಭಾವ ಅಂತಂದ್ರೆ ಏನು, ಹೌದಾ? ಭಾವ, ವಿಭಾವ, ಅನುಭಾವ, ಸಂಯೋಗಾದ ರಸ ನಿಷ್ಪತ್ತಿ ಅಂತ ತಿಳ್ಕೊಂಡು ಅಲ್ಲಿ ಭಾಮನ ಒಂದು ನಮ್ಮ ಭರತನ ವಿಚಾರವನ್ನ ನಾವು ಕಾವ್ಯ ಮೀಮಾಂಸೆಯಲ್ಲಿ ನೋಡುತ್ತೇವೆ. ಆದ್ರೆ ಇಲ್ಲಿ ಏನು ವಸ್ತುಗಳಂತಂದ್ರ ವಸ್ತುಗಳ ಅಥವಾ ಕ್ರಿಯೆಯ ಭಾವವನ್ನು ತಿಳಿಸುವ ಶಬ್ದಗಳೆಲ್ಲ ಏನಾಗ್ತಾವು? ಭಾವನಾಮಗಳಾಗ್ತಾವ. ಉದಾಹರಣೆಗೆ ಬಿಳಿಯದರ ಭಾವ ಬಿಳುಪು, ತಣ್ಣನೆಯದರ ಭಾವ ತಂಪು, ಆಡುವುದರ ಭಾವ ಆಟ, ನೋಡುವುದರ ಭಾವ ನೋಟ, ಹಿರಿಯದರ ಭಾವ ಹೆಮ್ಮೆ, ಇನಿಯದರ ಭಾವ ಇಂಪು. ಹೌದಾ? ಇವುಗಳನ್ನು ನಾವಿಲ್ಲಿ ನೋಡುತ್ತೇವೆ. ಹೌದಾ? ಅಂದ್ರೆ ವಸ್ತುಗಳ ಅಥವಾ ಕ್ರಿಯೆಯ ಭಾವವನ್ನು ತಿಳಿಸೋದು ಅಂತ ಹೇಳ್ತೀವಿ. ಹೌದಾ? ಆರನೇದೇನಿದು? ಒಂದು ಪರಿಮಾಣ ವಾಚಕಗಳು. ವಸ್ತುಗಳ ಸಾಮಾನ್ಯ ಅಳತೆ, ಪರಿಮಾಣ, ಗಾತ್ರ ಹೇಳುವಂತ ಶಬ್ದಗಳು. ಆತ್ಮೀಯರೇ, ಇಲ್ಲಿದಾವ ಅಳತೆಗೆ ಏನಂತ ಹೇಳ್ತೀವಿ? ಅಷ್ಟು ದೂರ, ಇಷ್ಟು ಪುಸ್ತಕಗಳು ಅಂತ ಓದ್ತೀವಲ್ಲ, ಅದೇ ಒಂದು ಅಳತೆಯನ್ನ ನೋಡ್ತೀವಿ. ಅಷ್ಟು ಇಷ್ಟು ಅಂತ ತಿಳ್ಕೊಂಡು ಅಳತೆಯನ್ನ ಮಾಡ್ತೀವಿ. ಇನ್ನ ಪರಿಮಾಣ ಅಂತಂದ್ರ ಕೆಲವು, ಹಲವು, ಹೌದಾ? ಇವನು ಕೆಲವು ದಿನಗಳ ನಂತರ, ಹೌದಾ, ಪರೀಕ್ಷೆಯನ್ನು ನಡೆಸಲಾಗುವುದು. ಹಲವು ದಿನಗಳ ನಂತರ ಒಂದು ನಾವು ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಲಾಗುವುದು ಅಂತ ನಾವು ಹೇಳ್ತೀವಿ. ಗಾತ್ರದಂದ್ರ ಗುಡ್ಡದಷ್ಟು, ಆನೆಯಷ್ಟು ಅಂತ ನೋಡ್ತೀವಿ. ಈ ರೀತಿ ಅಣಿತು, ಎನಿತು, ಎನಿತು, ಅಲ್ಪ, ಸ್ವಲ್ಪ ಇವೆಲ್ಲ ಪದಗಳನ್ನ ಎಲ್ಲಿ ಅಧ್ಯಯನ ಮಾಡುತ್ತೇವೆ? ಒಂದು ಪರಿಮಾಣ ವಾಚಕಗಳಲ್ಲಿ ಅಧ್ಯಯನವನ್ನ ಮಾಡುತ್ತೇವೆ. ನಂತರ ಪ್ರಕಾರ ವಾಚಕಗಳು ಅಂತ ಬರುತ್ತೆ. ಇಲ್ಲಿ ಇವು ವಸ್ತುಗಳು ನಿಜ ಸ್ಥಿತಿ ಅಥವಾ ರೀತಿಯನ್ನು ತಿಳಿಸುವ ಶಬ್ದಗಳು. ಉದಾಹರಣೆಗೆ ಅಂತ, ಇಂತ, ಎಂತ ಈ ಪದಗಳೆಲ್ಲ ಎಲ್ಲಿ ಬರ್ತಾವ? ಈ ಪ್ರಕಾರ ವಾಚಕಗಳಲ್ಲಿ ಬರುತ್ತವೆ.
ಹೌದಾ? ತದನಂತರದಲ್ಲಿ ದಿಗ್ವಾಚಕಗಳು. ಈ ದಿಗ್ವಾಚಕಗಳು ಬಹಳ ಸರಳವಾದ ಒಂದು ಪರಿಕಲ್ಪನೆ. ಈ ಪರಿಕಲ್ಪನೆ ಸರಳವಾದರೂ ಸಹಿತ ಹಲವಾರು ಪರೀಕ್ಷೆಗಳಲ್ಲಿ ಇದರ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾಗಿದೆ. ಆದರೂ ಸಹಿತ ನಾವಲ್ಲಿ 10ರಿಂದ 20% ನಾವೇನ್ ಮಾಡ್ತೀವಿ, ತಪ್ಪ ಆನ್ಸರೇ ಹಾಕಿ ಬರ್ತೀವಿ. ನೋಡಿ, ಬಹಳ ಕ್ಲಿಯರ್ ಆದ ಒಂದು ಪಿಕ್ಚರದ ಮೂಲಕ ನಾವು ಇದನ್ನು ತಿಳಿಸುವ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ದಿಕ್ಕುಗಳ ಅಥವಾ ನಿಟ್ಟುಗಳ ಹೆಸರನ್ನು ಸೂಚಿಸುವ ಶಬ್ದಗಳಲ್ಲಿ ದಿಗ್ವಾಚಕಗಳು. ಉದಾಹರಣೆಗೆ ಪೂರ್ವ, ಪಶ್ಚಿಮ, ದಕ್ಷಿಣ ಮತ್ತು ಉತ್ತರ. ಹೌದಾ? ಮೂಡನ, ಪಡುವನ, ತೆಂಕನ, ಬಡಗನ. ಅದೇ ರೀತಿ ಆಗ್ನೇಯ, ಆಗ್ನೇಯ, ನೈಋತ್ಯ, ವಾಯುವ್ಯ, ಈಶಾನ್ಯ. ಇವುಗಳೆಲ್ಲ ಏನು ದಿಕ್ಕುಗಳ ಹೆಸರನ್ನ ನಾವು ಈ ರೀತಿ ನೋಡಿಕೋಬಹುದು. ಹಾಗೆ ಹಾಗೆ, ಆಚೆ, ಈಚೆ, ಮೇಲಕ್ಕೆ, ಕೆಳಗೆ ಇವೆಲ್ಲ ದಿಕ್ಕುಗಳ ಹೆಸರನ್ನ ಒಂದು ಸ್ಥಾನ ನಿರ್ದೇಶಕ ಒಂದು ಅಕ್ಷರಗಳಲ್ಲಿ ಏನು ಅವುಗಳ ಒಂದು ದಿಗ್ವಾಚಕಗಳಾಗಿ ನಾವು ಪರಿಗಣಿಸಲ್ಪಡುತ್ತೇವೆ. ಆತ್ಮೀಯರೇ, ಇನ್ನ ಬರುವಂಥದ್ದು ಕ್ರಿಯಾವಾಚಕಗಳು ಅಂತ ತಿಳ್ಕೊಂಡು ಏನು ಕ್ರಿಯಾವಾಚಕ ಪದಗಳು ಕ್ರಿಯೆ ಹೆಸರನ್ನ ಸೂಚಿಸುತ್ತವೆ. ಉದಾಹರಣೆಗೆ ಹಿಡಿಕೆ, ಕೊಡುಗೆ, ಮೆಚ್ಚುಗೆ, ಕುಡಿತ, ಗುರುತ್ವಾಕರ್ಷಣೆ, ಬಯಕೆ ಇವೆಲ್ಲ ಏನ್ ಮಾಡ್ತೀವಿ ಇಲ್ಲಿ ಕ್ರಿಯಾವಾಚಕಗಳಲ್ಲಿ ಅಧ್ಯಯನವನ್ನ ಮಾಡುತ್ತೇವೆ. ತದನಂತರದಲ್ಲಿ ಬರುವಂಥದ್ದು ಒಂದು ಈ ಕ್ರಿಯಾಪದವು ಆಯಾ ವಾಕ್ಯದ ಕ್ರಿಯಾರ್ಥವನ್ನ ಅದೇ ಪೂರ್ಣಗೊಳಿಸುತ್ತದೆ. ಕ್ರಿಯಾಪದ ನಾಮಪದಕ್ಕೆ ಕ್ರಿಯಾಪದದ ಅಗತ್ಯತೆ ಇರುತ್ತದೆ. ಅಂದ್ರೆ ಕ್ರಿಯಾಪದ ನಾಮಪದಕ್ಕೆ ಬಹಳ ಅವಶ್ಯಕತೆ ಇರ್ತದೆ. ನಾನು ದಿನಾಲು ಬೆಳಗ್ಗೆ ನೀರನ್ನು ಕುಡಿಯುತ್ತೇನೆ. ನಾನು ದಿನಾಲು 5 ಬಾರಿ ನೀರು ಕುಡಿದು ಮಲಗುತ್ತೇನೆ. ಕುಡಿದು ನೋಡಿ ಅರ್ಥ ವ್ಯತ್ಯಾಸ. ಕುಡಿಯುತ್ತೇನೆ ಕ್ರಿಯಾಪದ, ಕುಡಿದು ಕ್ರಿಯಾವಾಚಕ ನಾಮಪದ. ಹೌದಾ? ಇಲ್ಲೇ ಕ್ರಿಯಾಪದ ಮತ್ತು ಕ್ರಿಯಾವಾಚಕ ನಾಮಪದಗಳಲ್ಲಿ ವ್ಯತ್ಯಾಸವನ್ನು ನೋಡುತ್ತೇವೆ. ಹೌದಾ? ಅದೇ ರೀತಿ ನಾವು 10ನೇದು ಸರ್ವನಾಮಗಳು ಅಂತೇಳಿ ಬರುತ್ತೆ. ಅವುಗಳನ್ನು ನಾವು ಮುಂದಿನ ಅವಧಿಯೊಳಗೆ ಪ್ರತ್ಯೇಕ ಒಂದು ಅವಧಿಯೊಳಗೆ ಅದನ್ನು ನೋಡೋಣ. ಹೌದಾ ಆತ್ಮೀಯರೇ? ಈ ರೀತಿ ನಾವು ಈ ನಾಮಪದಗಳ ಬಗ್ಗೆ ಒಂದು ಸರಿಯಾದ ಒಂದು ಅಧ್ಯಯನವನ್ನ ಮಾಡುತ್ತೇವೆ. ನೀವು ಸಹ ಈ ಒಂದು ನಾಮಪದದ ಬಗ್ಗೆ, ಇಲ್ಲಿ ಬರುವಂಥ ಪರಿಕಲ್ಪನೆಗಳ ಬಗ್ಗೆ ಒಂದು ಸಂಕ್ಷಿಪ್ತವಾದ ಜ್ಞಾನವನ್ನು ನೀವು ಪಡ್ಕೊಂಡಿದ್ದೀರಿ ಮತ್ತು ಇದರ ಬಗ್ಗೆ ಹೆಚ್ಚಿನ ಅಧ್ಯಯನವನ್ನು ನೀವು ಮಾಡಿ ಒಂದು ಪರೀಕ್ಷೆಯಲ್ಲಿ ಯಶಸ್ಸನ್ನು ಗಳಿಸ್ರಿ ಅಂತ ತಿಳ್ಕೊಂಡು ಹೇಳ್ತಾ ಇವತ್ತಿನ ಅವಧಿಗೆ ನಾನು ಇಲ್ಲಿಗೆ ಮುಕ್ತಾಯವನ್ನು ಹೇಳುತ್ತೇನೆ. ನಮಸ್ಕಾರಗಳು.